ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹೇಷ್ಟ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಮಾತಿನಲ್ಲಿ ಈ ಹಿಂದಿನ ಮಾತುಗಳಲ್ಲಿ ಸ್ಮರಣೆಯ ಬಗ್ಗೆ ಹೇಳಿದರು. ಭಗವಂತನ ಗುಣಚಿಂತನೆಯ ನಮಸ್ಕಾರದ ಪರಿಣಾಮಗಳನ್ನು ನಿರೂಪಣೆ ಮಾಡ್ತಾ ಮತ್ತೆ ಮುಂದೆ ಅಂಥದ್ದೇ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಶಾಠ್ಯೇನಾಪಿ ನಮಸ್ಕಾರಂ ಕುರ್ವತಃ ಶಾರ್ಂಗಪಾಣಯೇ ಶತಜನ್ಮಾರ್ಜಿತಂ ಪಾಪಂ ನಶ್ಯತ್ಯೇವ ನ ಸಂಶಯ. ಶಾಠ್ಯೇನಾಪಿ, ಶಾಠ್ಯ ಅಂದ್ರೆ ಎದುರುಗಡೆ ಇರುವವರಿಗೆ ತೋರುವಂತೆ, ಡಂಭಾಚಾರ ಅಂತ ನಾವು ಹೇಳ್ಬೋದು. ನಿಜವಾಗಿ ಮಾಡ್ಲಿಕ್ಕೆ ಮನ್ಸಿರುವುದಿಲ್ಲ, ಆದ್ರೆ ನೋಡಿದವರು ನಮ್ಗೆ ಏನ್ ಅಂತಾರೋ, ನೋಡಿದವರಿಗೆ ನಾನು ಎಲ್ಲಿ ಅಧಾರ್ಮಿಕ ಅಂತ ಅನ್ನಿಸಿಬಿಡುತ್ತೋ, ನೋಡಿದವರಿಗೆ ನನ್ನ ಬಗ್ಗೆ ಅಗೌರವ ಮೂಡಿಬಿಡುತ್ತೆ ಅನ್ನುವ ಭಯದಿಂದ, ಅಥವಾ ಅವರನ್ನ ತನ್ನ ಬುಟ್ಟಿಯಲ್ಲಿ ಹಾಕಿಕೊಳ್ಳುವ, ಅವರಿಂದ ಆಗುವ ಲಾಭವನ್ನ ತಪ್ಪಿಸಿಕೊಳ್ಳಿಕ್ಕೆ ಮನಸ್ಸಿಲ್ಲದೆ ನಮಸ್ಕಾರ ಯಾರಿಗೆ? ಶಾರಂಗಪಾಣಯಿ. ಶಾರಂಗ ಅಂತಂದ್ರೆ ಭಗವಂತನ ಕೈಯಲ್ಲಿರುವ ಧನುಸ್ಸಿನ ಹೆಸರು. ದುರ್ಗಾ ಸ್ವರೂಪಳಾದಂತಹ ಆ ಶಾರಂಗವನ್ನ ತನ್ನ ಕೈಯಲ್ಲಿ ಹಿಡಿದು ಭಗವಂತ ಲೋಕದ ಸಂಹಾರಕ್ಕಾಗಿ ಅದನ್ನು ಬಳಸಿಕೊಳ್ತಾನೆ. ಅದನ್ನ ಕೈಯಲ್ಲಿ ಹಿಡಿದಿದ್ದಾನೆ ಎನ್ನುವುದರ ತಾತ್ಪರ್ಯ ಶಿಕ್ಷಿಸ್ತಾನೆ ಅಂತಲ್ಲ, ಅಗತ್ಯ ಬಿದ್ದಾಗ ದುಷ್ಟರಿಂದ ರಕ್ಷಣೆ ಕೊಡ್ತಾನೆ ಅಂತ ಅಷ್ಟೇ ಅಲ್ಲ. ತಿಳಿಯದ ಮಂದಿ ದೇವತೆಗಳ ಕೈಯಲ್ಲಿ ಶೂಲ, ದೇವತೆಗಳ ಕೈಯಲ್ಲಿ ಆಯುಧಗಳಿರುವುದು ಅವರ ಕ್ರೌರ್ಯವನ್ನ ಪ್ರತಿಪಾದಿಸುತ್ತೆ ಅಂತ ಹೀಗೆಲ್ಲ ಜನರ ಸಾಮಾನ್ಯ ಜ್ಞಾನಕ್ಕೆ ಕೊಳ್ಳಿ ಇಡುವ ಮಾತುಗಳನ್ನ ಆಡ್ತಾ ಇರ್ತಾರೆ. ಅದು ದೊಡ್ಡ ದೊಡ್ಡ ನಾಯಕ ಸ್ಥಾನದಲ್ಲಿ ಕೂತಾಡ್ತಾರೆ ಅಂತಂದಾಗ ಅವರ ಅಜ್ಞಾನದ ಪ್ರದರ್ಶನಕ್ಕೆ ಪಾರವೇ ಇಲ್ಲ ಅಂತ ಜನರಿಗೆ ಅರ್ಥ ಆಗಲ್ಲ. ಆದ್ರೆ ಭಗವಂತನ ಕೈಯಲ್ಲಿ ಅಥವಾ ಉಳಿದ ದೇವತೆಗಳ ಕೈಯಲ್ಲಿ ಆಯುಧ ಇರುವುದರ ಉದ್ದೇಶ, ಲೋಕದಲ್ಲಿ ಸಾಮಾನ್ಯ ಒಬ್ಬ ಯೋಧ ತಾನು ಕೈಯಲ್ಲಿ ಆಯುಧ ಹಿಡ್ಕೊಂಡೇ ದೇಶದ ಬೇಲಿಯನ್ನ ಕಾಯ್ಬೇಕಲ್ವಾ? ಶತ್ರುಗಳು ಬಂದಾಗ ಒಂದು ನಿಮಿಷ ತಾಳಿ, ನಾನು ನನ್ನ ವಾಸಸ್ಥಾನದಲ್ಲಿ ಆಯುಧಗಳನ್ನು ಇರಿಸಿ ಬಂದಿದ್ದೇನೆ, ಅದನ್ನು ಹೊತ್ತುಕೊಂಡು ಬಂದು ನಿಮ್ ಜೊತೆಗೆ ಯುದ್ಧ ಮಾಡ್ತೇನೆ ಅಂತ ಕಾಯ್ಲಿಕ್ಕಿದ್ಯಾ? ಶತ್ರುಗಳು ಯಾವ ಸಮಯದಲ್ಲಿ ಹೇಗೆ ಬೇಕಾದ್ರೂ ಕೂಡ ಕಣ್ಣೆವೆ ಮುಚ್ಚಿ ತೆರೆಯುವಷ್ಟರಲ್ಲಿ ದಾಳಿ ಮುಗಿದು ಇಡೀ ದೇಶವೇ ತಲೆ ತಗ್ಗಿಸುವಂತಹ ಸ್ಥಿತಿ ಬರುವುದನ್ನು ನಾವು ನೋಡ್ತೇವೆ. ಹಾಗಿರುವಾಗ ಆಯುಧಗಳ ಹಿಡಿದುಕೊಳ್ಳುವಿಕೆ ಅನ್ನುವುದೇ ಕ್ರೌರ್ಯದ ಸಂಕೇತ. ಅಂದ್ರೆ ಆ ವ್ಯಕ್ತಿಯಲ್ಲಿ ಒಳಗೆ ತಾನು ಮಾಡುವ ಅನ್ಯಾಯದ ಕುರಿತಾದ ಭಾವ ಎಷ್ಟು ಗಟ್ಟಿಯಾಗಿದೆ ಅಂತ ಅನ್ಸುತ್ತೆ.
ಯಾರೋ ಒಂದ್ಸರ್ತಿ ಹೀಗೆ ದೊಡ್ಡವರ ಹತ್ರ ಒಂದು ಪ್ರಶ್ನೆ ಕೇಳಿದ್ರು, ನಮ್ಮ ಮನೆಯಲ್ಲಿ ನರಸಿಂಹದೇವರ ಪ್ರತಿಮೆ ಶಾಲಗ್ರಾಮ ಇದೆ, ಇಟ್ಕೊಳ್ಬಹುದಾ? ಯಾಕೆಂದ್ರೆ ನಾವು ಪಂಚಾಮೃತ ಅಭಿಷೇಕ ಮಾಡುವಾಗ ಅದರಲ್ಲಿರುವ ನರಸಿಂಹನಿಗೂ ಕೂಡ ಎಲ್ಲ ಅಭಿಷೇಕ, ನರಸಿಂಹನ ಜೊತೆಗೆ ಆ ಹಿರಣ್ಯಕಶಿಪುಗೂ ಕೂಡ ಎಲ್ಲ ಅಭಿಷೇಕ ಆಗುತ್ತೆ, ಅದರಿಂದ ಕೆಟ್ಟದಾಗಲ್ವಾ? ಅದಕ್ಕೆ ಅವರು ಹಿರಿಯರು ಹೇಳಿದ್ರು, ಇಲ್ಲಪ್ಪ, ಎಲ್ಲಿ ನಮಗೆ ನರಸಿಂಹನ ಪ್ರತಿಮೆಯಲ್ಲಿರುವ ಸ್ವರೂಪ ಏನದು? ಹಿರಣ್ಯಕಶಿಪುವನ್ನ ಸಂಹಾರ ಮಾಡುವ ಸ್ಥಿತಿಯಲ್ಲಿ ಇದೆ ಹೊರತು ಹಿರಣ್ಯಕಶಿಪುವನ್ನ ಎದುರಿಸಲಾಗದೆ ಸೋತ ಸ್ಥಿತಿಯಲ್ಲಿ ಇಲ್ಲ. ಹಾಗಿರ್ಬೇಕಾದ್ರೆ ಅಭಿಷೇಕ ಮಾಡುವಾಗ ಆ ಕ್ರಿಯೆಯೂ ಕೂಡ ಅಲ್ಲಿ ಸ್ಪಷ್ಟವಾಗಿ ಅಭಿವ್ಯಕ್ತಿ ಆಗುವಂಥದ್ದಾದ್ರಿಂದ ನಮಗೆ ಭಗವಂತನನ್ನು ಕಾಣುವಾಗ ನಮ್ಮೊಳಗಿನ ಹಿರಣ್ಯಕಶಿಪುವನೇ ಜಾಗೃತನಾಗಿದ್ರೆ ನರಸಿಂಹ ಭಯಪ್ರದ, ನಮ್ಮಲ್ಲಿರುವ ಪ್ರಹ್ಲಾದ ಜಾಗೃತನಾಗಿದ್ರೆ ಅಭಯಪ್ರದ. ಹೀಗೆ ಅಭಯಪ್ರದನಾದಂತಹ ನರಸಿಂಹನಲ್ಲಿ ನಾವು ಭಯಪಡುವುದಕ್ಕೆ ಕಾರಣವೇ ಇಲ್ಲ. ನಮ್ಮೊಳಗೆ ನರಸಿಂಹನಿಗೆ ಹೊಂದುವ ಗುಣಗಳಿದ್ರೆ ಎಂದು ಯಾವ ರೀತಿಯಿಂದಲೂ ಕೂಡ ಹಿಂಸೆ ಆಗುವುದಿಲ್ಲ. ನಾವು ಅವನ ಆಲೋಚನೆಗಳಿಗೆ ತಕ್ಕಂತೆ ನಡೆಯುತ್ತಿಲ್ಲ, ಗುಣಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೇವೆ ಅಂತಾದ್ರೆ ಆವಾಗ ಅದು ದೋಷಯುಕ್ತ ಅಂತ ಅನಿಸುತ್ತೆ. ಹಾಗಾಗಿ ಶಾರ್ಂಗಪಾಣಿ ಆಗಿದ್ದಾನೆ ಅಂದ ಮಾತ್ರಕ್ಕೆ ಅವನು ಹಿಂಸಕ ಅಂತ ಅರ್ಥ ಅಲ್ಲ, ರಕ್ಷಕ ಅಂತಾನೆ ಪ್ರಧಾನವಾದ ಅಭಿಪ್ರಾಯವನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಅದರಿಂದ ನಾವು ಆಸ್ಪತ್ರೆಯನ್ನ ಎತ್ತರದ ದರ್ಜೆ ಅಂತ ಯಾವಾಗ ಕರೆಯುವುದು? ಯಾವಾಗ ಬೇಕಾದ್ರೂ ನಾವು ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ನಮಗೆ ಚಿಕಿತ್ಸೆ ಸಿಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ ತಾನೇ ನಾವು ಅದನ್ನ ಉತ್ತಮವಾದ ವ್ಯವಸ್ಥೆ ಉಳ್ಳದ್ದು ಅಂತ ಒಪ್ಪಿಕೊಳ್ಳುವುದು. ಅಂದ್ರೆ ಡಾಕ್ಟರ್ ಯಾವಾಗ್ಲೂ ಸಿಸರ್ ಹಿಡ್ಕೊಂಡಿರ್ತಾರೆ, ಅವರು ಆಪರೇಷನ್ ಥಿಯೇಟರ್ ಹತ್ರನೇ ಓಡಾಡ್ತಿರ್ತಾರೆ ಅಂದ್ರೆ ಎಲ್ಲರನ್ನು ಕೊಯ್ದು ಕುಪ್ಪೆ ಹಾಕಬೇಕು ಅಂತ ಅರ್ಥನಾ? ಅದು ಒಬ್ಬ ರೋಗಿಯನ್ನ ಉಳಿಸ್ಲಿಕ್ಕೆ ಅವರು ಸದಾ ಸಿದ್ಧರಾಗಿರ್ತಾರೆ ಅನ್ನೋದು ಹೇಗೆ ಗುಣವು, ಹಾಗೆ ದೇಶದ ಬದಿಯಲ್ಲಿ ಸೇನೆಯಲ್ಲಿ ಕಾಯುತ್ತಿರುವಂತಹ ವ್ಯಕ್ತಿ ಆಯುಧವನ್ನು ಹೊತ್ತೇ ಓಡಾಡ್ತಾ ಇದ್ದಾನೆ ಅನ್ನೋದು ಹೇಗೆ ಲೋಕದ ರಕ್ಷಣೆಯ ದೃಷ್ಟಿಯಿಂದ ಅಗತ್ಯವು, ಅಂತೆಯೇ ಭಗವಂತನು ಕೂಡ ಅವನ ಪರಿವಾರದವರು ಕೂಡ ಈ ರೀತಿ ತಮ್ಮ ದುಷ್ಟ ನಿಗ್ರಹದ ಕಾರ್ಯಕ್ಕಾಗಿ ಶತ್ರುಗಳನ್ನ ಸೋಲಿಸುವುದಕ್ಕಾಗಿ ಆಯುಧಗಳನ್ನು ಹೊತ್ತಿದ್ದಾರೆ ಅನ್ನೋದು ಅಷ್ಟೇ ಸಹಜವಾದ ನಾಮ. ಹಾಗಾಗಿ ದೇವರನ್ನು ಯಾಕೆ ನೀವು ಆ ಆಯುಧಗಳಿಂದ ಕೂಡಿದವನು ಅಂತಲೇ ಚಿಂತಿಸ್ತೀರಿ? ಅವನನ್ನು ಬೇರೆ ಶುಕ್ಲಾಂಬರಧರಂ ವಿಷ್ಣು ಅನ್ನುವ ಸಾಮಾನ್ಯ ಮಾತಿನಿಂದ ಮಾತ್ರ ಚಿಂತಿಸಿದ್ರೆ ಸಾಕಲ್ವಾ? ಯಾಕೆ ಅವನನ್ನ ಕಂಸಾರಿ ಅಂತ ಕರೆಯುವುದು?
ಅಥವಾ ಮುರಾರಿ ಅಂತ ಕರೆಯುವುದು, ಅಥವಾ ಆಯುಧಧಾರಿ ಅಂತ ಕರೆಯುವುದು. ಅಂದ್ರೆ ನಮಗೆ ಬರಬಹುದಾದ, ನಮಗೆ ಗುಣದ ಚಿಂತನೆ ಎಷ್ಟು ಮುಖ್ಯವೋ ಹಾಗೆ ದುರ್ಗುಣಗಳ ಖಂಡನೆಯು ಕೂಡ, ದುರ್ಗುಣಗಳನ್ನ ದೂರ ಕಟ್ಟುವ ಶಕ್ತಿಯ ಪ್ರಾರ್ಥನೆಯು ಕೂಡ ಅಷ್ಟೇ ಮುಖ್ಯವಾದದ್ದಾದ್ರಿಂದ ಆ ರೀತಿಯಾಗಿ, ಯಾಕೆಂದ್ರೆ ಅಜ್ಞಾನಾಯ ನಮಃ, ಅವೈರಾಗ್ಯಾಯ ನಮಃ, ಅನೈಶ್ವರ್ಯಾಯ ನಮಃ ಅಂತ ಪೀಠ ಪೂಜೆಯ ಸಂದರ್ಭದಲ್ಲಿ ಆ ಅಜ್ಞಾನ, ಅನೈಶ್ವರ್ಯ, ಅವೈರಾಗ್ಯಗಳನ್ನೆಲ್ಲ ಪ್ರಾರ್ಥಿಸುವಾಗ ಒಂದು ವೇಳೆ ಹಾಗೆ ಪ್ರಾರ್ಥಿಸದೇ ಹೋದೆವು ಅಂತಾದ್ರೆ ಆ ಅಜ್ಞಾನ, ಅನೈಶ್ವರ್ಯ, ಅವೈರಾಗ್ಯಗಳನ್ನೆಲ್ಲ ನೀಡಿ ನಮ್ಮ ಬದುಕು ಮತ್ತಷ್ಟು ದುರ್ಭರವಾದೀತು ಅನ್ನುವ ಕಾರಣಕ್ಕಾಗಿ ಆ ನಿಯಂತ್ರಣದ ದೇವತೆಗಳನ್ನು ಕೂಡ ಪ್ರಾರ್ಥಿಸುವ ಉದ್ದೇಶದಿಂದ ಹೇಗೆ ಅದು ಅತ್ಯಂತ ಅಗತ್ಯವೋ ಹಾಗೆಯೇ ಭಗವಂತನ ಕೈಯಲ್ಲಿ, ದೇವತೆಗಳ ಕೈಯಲ್ಲಿ ಆಯುಧ ಅಂತನ್ನೋದು ನಮ್ಮೊಳಗೆ ಸೇರಿಕೊಂಡಿರುವ ಶತ್ರುಗಳನ್ನ ನಿಗ್ರಹಿಸಿ ನಮ್ಮ ಗುಣಗಳನ್ನ ಮತ್ತಷ್ಟು ಎತ್ತರಕ್ಕೆ ಏರಿಸುವುದಕ್ಕೆ ಅದು ಬೇಕು ಅನ್ನುವ ಮಾತು ಬಂತು. ಸರಿ, ಶಾರ್ಂಗಪಾಣಿಯಾದಂತಹ ಭಗವಂತನಿಗೆ ಯಾರು ನಮಸ್ಕರಿಸುತ್ತಾನೋ ಅಂಥವನು ಶತಜನ್ಮಾರ್ಜಿತಂ ಪಾಪಂ, ನೂರು ನೂರು ಜನ್ಮಗಳಲ್ಲಿ ತಾನು ಅರ್ಜನೆ ಮಾಡಿದ, ಅತ್ಯಂತ ಮುತುವರ್ಜಿ ವಹಿಸಿ ಮಾಡಿದ ಅರ್ಜನೆಯನ್ನ ನಶ್ಯತ್ಯೇವನ ಸಂಶಯ, ನಶ್ಯತಿ ಕಳೆಯುತ್ತಾನೆ. ಇದು ನ ಸಂಶಯ, ಸಂದೇಹಕ್ಕೆಡೆ ಇಲ್ಲ. ಅಲ್ಲ, ಇನ್ನೊಂದು ಮಾತು ಏನು ಅಂದ್ರೆ, ನಾವು ಸಾಮಾನ್ಯವಾಗಿ ಭಕ್ತಿಯಿಂದ ಮಾಡಬೇಕು ಅಂತ ಹೇಳ್ತೇವೆ. ಆದ್ರೆ ವ್ಯಾಸರು ಇಷ್ಟು ಬೇಜವಾಬ್ದಾರಿತನದಿಂದ ಹೇಗೆ ಇಂಥ ಮಾತುಗಳನ್ನ ಆಡ್ತಾರೆ? ಅಲ್ಲಿರುವುದು ಶಾಠ್ಯೇನಾಪಿ ನಮಸ್ಕಾರಂ, ಡಂಭಾಚಾರದಿಂದ ಮಾಡಿದ್ರೂ ತೊಂದರೆ ಇಲ್ಲ ಅನ್ನುವ ಮಾತು ಆಡಿದ್ರೆ ಇಡೀ ಶಾಸ್ತ್ರದ ವ್ಯವಸ್ಥೆ ಕುಸಿದು ಹೋಯ್ತಲ್ವಾ? ಹಾಗಾದ್ರೆ ಅವನಿಗೂ ಕೂಡ ಇದು ಭಾಗವತದಲ್ಲಿ ದ್ವೇಷಾತ್ ಚೈದ್ಯಾದಯೋ ನೃಪಾಹ, ಅಲ್ಲಿ ಇದೇ ತರದ ಒಂದು ಜಿಜ್ಞಾಸೆ ಬರುತ್ತೆ. ಗೋಪ್ಯ ಕಾಮಾತ್, ಈ ಕಂಸ, ಗೋಪಿಯರು, ಆಮೇಲೆ ಚೈದ್ಯಾದಿಗಳು ಎಲ್ಲರೂ ತಮ್ಮ ದುರ್ಗುಣಗಳಿಂದಲೇನೆ ಭಗವಂತನನ್ನು ವಿರೋಧಿಸಿ ಕೊನೆಗೆ ಭಗವಂತನನ್ನೇ ಸೇರಿದ್ರು ಅನ್ನುವ ಮಾತಿದೆ. ಹಾಗಿದ್ರೆ ಪ್ರೀತಿ ಮಾಡುವುದಕ್ಕಿಂತ ಸುಲಭ ದ್ವೇಷ ಮಾಡುವುದು. ಪ್ರೀತಿ ಮಾಡಿದ್ದಕ್ಕಿಂತ ಹೆಚ್ಚು ನೆನಪು ದ್ವೇಷದಲ್ಲಿರುತ್ತೆ. ಹಾಗಾಗಿ ನಾವು ಈ ಭಕ್ತಿ ಮಾಡಬೇಕು ಅಂತ ಅನ್ನೋ ಮಾತಿಗೆ ಏನ್ ತಾತ್ಪರ್ಯ, ವ್ಯರ್ಥ ಅಲ್ವಾ ಅನ್ನುವ ಜಿಜ್ಞಾಸೆ ಬಂದಾಗ ಅವರೇ ಅದರ ನಿರೂಪಣೆ ಮಾಡಿ ಆ ಸಮಸ್ಯೆಯನ್ನು ಪರಿಹರಿಸುವ ಮಾತಿಗೆ ಎಲ್ಲಿ ಎಲ್ಲಿ ಈ ತರದ ಮಾತುಗಳು ಬಂದಿದೆಯೋ, ಈಗ ಈ ಮಾತು ಬಂದಿರುವುದು ಚೈತ್ಯರಲ್ಲಿ, ಗೋಪಿಯರಲ್ಲಿ, ಕಂಸನಲ್ಲಿ, ಪೂತನೆಯಲ್ಲಿ ಹೊರತು ಉಳಿದ ಸಂಗತಿಗಳನ್ನ ಅಲ್ಲಿ ಹೇಳಲಿಲ್ಲ. ಆದ್ರೆ ಇಷ್ಟು ವ್ಯಕ್ತಿಗಳಲ್ಲೂ ಕೂಡ ಒಂದು ಸಾತ್ವಿಕವಾದ ಚೇತನವು ಅದರ ಜೊತೆಗಿದೆ. ಚೈತ್ಯನಲ್ಲಿ ಜಯನಿದ್ದ, ಪೂತನೆಯಲ್ಲಿ ಊರ್ವಶಿ ಇದ್ಲು, ಕಂಸನಲ್ಲಿ ಭೃಗು ಇದ್ದ. ಹೀಗೆ ಉತ್ತಮ ಚೇತನಗಳ ಅದರ ಜೊತೆಗೆ ಸೇರಿಕೊಂಡದ್ರಿಂದಾಗಿ ತಾವು ಮಾಡಿದ ಅಪರಾಧದ ನಡುವೆಯೂ ಕೂಡ ಪಶ್ಚಾತ್ತಾಪವನ್ನ ಪಟ್ಟು ಭಗವಂತನಿಗೆ ತಮ್ಮನ್ನು ಸಮರ್ಪಿಸಿಕೊಂಡು ಅವನಿಂದ ಉದ್ಧೃತರಾದರು ಅನ್ನುವ ಮಾತಿದೆ ಹೊರತು ಉಳಿದಂತೆ ಪ್ರಲಂಬ, ಕೇಶಿ, ಶಕಟ, ಬಕ ಮೊದಲಾದ ಅಸುರರು ಅವನಿಂದ ಉದ್ಧೃತರಾದರು ಅನ್ನುವ ಮಾತಿಲ್ಲ. ಅವರೆಲ್ಲರೂ ಕೂಡ ತಮ್ಮ ತಪ್ಪು ಕೆಲಸದಿಂದಾಗಿ ಅನರ್ಥವನ್ನೇ ಅನುಭವಿಸಿದ್ದಾರೆ. ಆ ಮೂಲಕ ಕತ್ತಲೆಯ ಲೋಕದ ಕಡೆಗೇನೆ ಹೆಜ್ಜೆ ಹಾಕಿದ್ದಾರೆ. ಆದ್ರಿಂದಾಗಿ ಇದರ ತಾತ್ಪರ್ಯ ಏನ್ ಹಾಗಾದ್ರೆ, ಶಾಠ್ಯದಿಂದಾದ್ರೂ ನಮಸ್ಕಾರ ಮಾಡಿದ್ರೆ ಅಂತ ಕೆಲವೊಂದು ಸರ್ತಿ ಆರಂಭದಲ್ಲಿ ಇದು ಮೊದಲ ಮೊದಲ ಹಂತದಲ್ಲಿ ಆಗುವಾಗ ಮುಂದಿನ ಹಂತಕ್ಕೆ ಇದೊಂದು ಮೆಟ್ಟಿಲಾದೀತು ಅನ್ನುವ ಕಾರಣಕ್ಕೆ ತಪ್ಪಿಯಾದ್ರೂ ಮಾಡಿದ ನಮಸ್ಕಾರದಿಂದ ದಾರಿ ಸರಿಪಡಿಸಿಕೊಳ್ಳುವ ಅವಕಾಶ ಬರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅದಕ್ಕೆ ಮಹತ್ವ ಕೊಟ್ಟದ್ದು ಹೊರತು ಬೇಕು ಬೇಕು ಅಂತ ಇದ್ದಾಗಲೆಲ್ಲ ಇದೇ ರೀತಿಯ ಶಾಠ್ಯದ ನಮಸ್ಕಾರವನ್ನು ಮಾಡಿ ಉದ್ಧಾರ ಆಗ್ತಾನೆ ಅಂತ ಅಭಿಪ್ರಾಯ ಅಲ್ಲ. ಕೆಲವೊಮ್ಮೆ ನಿಜವಾದ ಗುಣಧರ್ಮಗಳ ಬಗ್ಗೆ ಪರಿಚಯ ಇರುವುದಿಲ್ಲ, ಆದ್ರೆ ಮಾಡದೇ ಇದ್ರೆ ಬೇರೆಯವರೆಲ್ಲ ಏನ್ ಅನ್ಕೋತಾರೋ ಅಂತ ಮಾಡ್ತಾನೆ. ಮಾಡಿದ ನಮಸ್ಕಾರದ ಪುಣ್ಯವಶ ಆತನಿಗೆ ಸರಿಯಾದ ವ್ಯಕ್ತಿಯ ಪರಿಚಯ ಉಂಟಾಗಿ ಮುಂದೆ ಆ ಒಡನಾಟ ಅನ್ನೋದು ಹೆಚ್ಚಿ ಸರಿಯಾಗಿ ಭಗವಂತನ ಅರಿವು ಮೂಡಿ ಆ ಮೂಲಕ ನಿಜವಾದ ದಾರಿಯನ್ನ ಹೊಂದುವುದಕ್ಕೆ ಸಾಧ್ಯವಾದೀತು. ಈ ಕಾರಣಕ್ಕಾಗಿ ಈ ನಮಸ್ಕಾರಕ್ಕೆ ಎಷ್ಟು ಬೆಲೆ ಇದೆ ಅಂದ್ರೆ ಆತನ ಬದುಕನ್ನೇ ಬದಲಾಯಿಸಿದ್ದು ಅನ್ನುವುದಕ್ಕೋಸ್ಕರ ಅದನ್ನ ಅಷ್ಟು ಒತ್ತು ಕೊಟ್ಟು ಹೇಳುವುದು ಹೊರತು ಸಾರ್ವಕಾಲಿಕವಾಗಿ ಶಾಠ್ಯ ನಮಸ್ಕಾರ ಅಂತ ಅನ್ನೋದು ಶ್ರೇಯಸ್ಕರ ಅನ್ನೋ ಅಭಿಪ್ರಾಯ ಅಲ್ಲ. ಅದಕ್ಕೆ ಶಾಠ್ಯೇನ ಅಪಿ ನಮಸ್ಕಾರ ನಿಜವಾಗಿ ಮಾಡಬೇಕಾದ್ದು ಭಕ್ತಿಯಿಂದಲೇನೆ. ಆದ್ರೆ ಅಕಸ್ಮಾತ್ ತಿಳುವಳಿಕೆ ಇಲ್ಲದ ಹೊತ್ತಿನಲ್ಲಿ ಸ್ವಭಾವ ಚೆನ್ನಾಗಿದೆ, ಪ್ರಭಾವ ಅವನನ್ನ ಬಿಗಡಾಯಿಸಿದೆ, ಇಂಥ ಸ್ಥಿತಿಯಲ್ಲಿ ಒಮ್ಮೆ ಮಾಡಿದ ಒಳಿತಿನ ಕೆಲಸ ಅದರ ಪುಣ್ಯದ ಬಲದಿಂದ ಉತ್ತಮವಾದ ದಾರಿಯನ್ನ ಆತ ಪಡೆದ ಅನ್ನುವ ಸಂದರ್ಭ ಬಂದಾಗ ಆದ್ರಿಂದ ಅವನಿಗೆ ಬೆಳವಣಿಗೆ ಸಾಧ್ಯವಾದೀತು ಅನ್ನುವ ದೃಷ್ಟಿಯಿಂದ ಈ ಮಾತಿನ ನಿರೂಪಣೆ ಬಂತು. ಹೀಗೆ ಮೋಸದಿಂದಾದರೂ ಇನ್ನು ಅಂತಹದ್ದೇ ಕೆಲವು ಮಾತುಗಳು ಮುಂದೆ ಬರ್ತಾವೆ. ಅದರ ಅಭಿಪ್ರಾಯ ಆರಂಭದಲ್ಲಿ ತಿಳಿಯದೆ ಮಾಡಿದ್ರೂ ಕೂಡ ಅದು ಮುಂದೆ ತಿಳಿದು ಮಾಡುವ ಮಹಾಕಾರ್ಯಕ್ಕೆ ಪೋಷಕವಾದ್ರಿಂದಾಗಿ ಅದನ್ನ ಶತಜನ್ಮಾರ್ಜಿತಂ ಪಾಪಂ ನಶ್ಯತ್ತೇವ ನ ಸಂಶಯ, ನೂರಾರು ಜನ್ಮಗಳಲ್ಲಿ ನಡೆಸಿದಂತಹ ಅರ್ಜನೆ ಮಾಡಿದಂತಹ ಪಾಪಗಳ ಮೂಟೆಯನ್ನ ಕ್ಷಣ ಮಾತ್ರದಲ್ಲಿ ಹತ್ತಿಯ ರಾಶಿಗೆ ಕಿಡಿಯೊಂದು ಬಿದ್ದಾಗ ಹೇಗೆ ಅದು ಶೀಘ್ರದಲ್ಲಿಯೇ ಭಸ್ಮವಾಗಿ ಸ್ವಲ್ಪವೂ ಉಳಿಯದಂತೆ ತನ್ನನ್ನ ಕಳೆದುಕೊಳ್ಳುತ್ತೋ ಹಾಗೆ ಪಾಪದ ರಾಶಿಯು ಕೂಡ ಸ್ಥೂಲ ರಾಶಿ ನಿವಾನಲ ಅನ್ನುವ ಮಾತನ್ನೇ ಮುಂದೆ ಹೇಳ್ತಾರೆ. ಹಾಗೆ ಸಾಧಕನಾದವನು ತನ್ನ ದೋಷಗಳನ್ನು ಕಳಚಿಕೊಳ್ಳುತ್ತಾನೆ ಅನ್ನೋದಕ್ಕೋಸ್ಕರ ಈ ಮಾತು ಬಂತು.